ಸುದ್ದ ಇಟ್ಟ ಭಕ್ತಿಲ ಕರೆ ತೇನೆ
ಸಾಕೋಸ.
ಬಾಗುರು ಅಮ್ಮ ಗೆ ಕಾಂದಗ ಕಾಯಪ್ಪ ಕಡೆವರೆ ಗೆ ಕೋಡಿದ ಮಹಂದಾಗ ಖೂನ ಹಿಡಿಯ ತಂದೆ ಕೊತ್ತ ತರಬ್ಯಾಡ ಕೋಸಗೆ ಆ ಕೋಡಿದ ಮಲ್ಯಾಗ ಖೂನ ಹಿಡಿಯ ತಂದೆ ಕೊತ್ತ ತರಬ್ಯಾಡ ಕೋಸಗೆ. ಸುದ್ದ ಇಟ್ಟು ಭಕ್ತರ ಕರೆತರೆ ಬಾಬರು ಅಮ್ಮಗೆ ಕಾಯಪ್ಪ ಕಳೆಯವರೆಗೆ.
ಕೂಡಿದ ಮಂದ್ಯಾಗ ಕೂನ ಹಿಡಿಯ ಕೊತ್ತ ತರಬ್ಯಾಡ ಕೋಸಿಗೆ. ಕೂಡಿದ ಕೂನ ಹಿಡಿಯ ಕೊತ್ತ ತರಬೇಡ ಕೋಸಿಗೆ.
ಹಾಡಿ ಹೇಳಲಕ ಹರುಷಲ ಬಂದೇನೆ ಹಚ್ಚಬ್ಯಾಡವರೆಗೆ ಮನಸ ಮಾಡಿ ಮಾಲಿಗೆ. ಶರಣ ಮಾಡತೇನೆ ಕಾರುಣ್ಯ ತೋರ ಬಂದು ಭಕ್ತರಿಗೆ ಬೆಳಕಾಗೆ. ಶರಣ ಮಾಡತೇನೆ ಕಾರುಣ್ಯ ತೋರ ಬಂದು ಭಕ್ತರಿಗೆ ಬೆಳಕಾಗೆ.
ಸುದ್ದ ಇಟ್ಟು ಭಕ್ತರ ಕರಿತೇನೆ ಬಾಬರ ಅಂಬಾಗೆ. ಕಾದಾಗ
ಕಾಯ ಪಗಡೆವರೆಗೆ.
ಕೂಡಿದ ಮುಂದಾಗ ಕೂನ ಹಿಡಿಯ ತಂದ ಕೊತ್ತ ತರಬೇಡ ಕೋಸಿಗೆ. ಆ ಕೂಡಿದ ಮುಂದಾಗ ಕೂನ ಹಿಡಿಯ ತಂದ ಕೊತ್ತ ತರಬೇಡ ಕೋಸಿಗೆ.
ಹಾಡಿ ಹೇಳಲಕ ಹರುಷಲ ಬಂದಿನಿ ಹಚ್ಚಬ್ಯಾಡವರೆಗೆ ಮನಸ ಮಾಡಿ ಮಾಲೆಗೆ. ಚರಣ ಮಾಡತೇನೆ ಕಾರುಣ್ಯ ತೋರ ಬಂದು ಭಕ್ತರಿಗೆ ಬೆಳಕಾಗೆ. ಆ ಚರಣ ಮಾಡತೇನೆ ಕರುಣೆ ತೋರ ಬಂದು ಭಕ್ತರಿಗೆ ಬೆಳಕಾಗೆ.
ಸುದ್ದ ಇಟ್ಟು ಭಕ್ತರ ಕರಿತೇನೆ ಬಾಬರ
ಕೂಡಿದ
ಮೌನದ ಕೂನ ಹಿಡಿಯ ತರಬೇಡ ಕೋಸಗೆ. ಆ ಕೂಡಿದ ಮೌನದ ಕೂನ ಹಿಡಿಯ ಕುತ್ತ ತರಬೇಡ ಕೋಸಗೆ.
ಶಿವನ ಮನೆಯ ಸಿದ್ಧ ಸಿದ್ಧ
ಫಸ್ಟ್ ಬಿಗಿನ ಪಾದಿಗೆ
ಅರುವಾಗ ಮುದ್ದಿನ ಮಗಳಿಗೆ. ಭಕ್ತ ಪ್ರಿಯ ನನ್ನ ಭಕ್ತಿಗೆ ಒಲತಾರ ಬಂದನೆ ಕಡೆಗೆ. ಆ ಪ್ರಿಯ ನನ್ನ ಭಕ್ತಿಗೆ
ಭಕ್ತಿಗೆ ಒಲತಾರ ಬಂದನೆ ಕಡೆಗೆ. ಇಟ್ಟು ಭಕ್ತರ ಕರಿತೀರಿ ಬಾಗುರಂಬಾಗೆ ಕಾಡಗ ಕಾಯಕ ಕಡೆವರಿಗೆ. ಕೂಡಿದ ಮೌನದ ಕೂನ ಹಿಡಿಯ ತಂದ ಕುತ್ತ ತರಬೇಡ ಕೂಸಿಗೆ. ಕೂಡಿದ ಮೌನದ ಕೂನ ಹಿಡಿಯ ತಂದ ಕುತ್ತ ತರಬೇಡ ಕೂಸಿಗೆ.
ಶಿವನ ಮನೆಯ ಸಿದ್ಧ ಸಿದ್ಧಾಗ ಬ್ಯಾಡ
ಫಸ್ಟ್ ಬಿಗಿನ ಪಾದಿಗೆ
ಅರುವಾಗ ಮುದ್ದಿನ ಮಗಳಿಗೆ. ಭಕ್ತ ಪ್ರಿಯ ನನ್ನ ಭಕ್ತಿಗೆ ಒಲತಾರ ಬಂದನೆ
ಕಡೆಗೆ.
ಆ ಪ್ರಿಯ ನನ್ನ
ಭಕ್ತಿಗೆ ಒಲತಾರ ಬಂದನೆ ಕಡೆಗೆ. ಇಟ್ಟು ಭಕ್ತರ ಕರಿತೇನೆ ಬಾಗುರಂಬಾಗೆ. ಕೂಡಿದ ಮೌನದ ಕೋನ ಹಿಡಿಯ ತಂದ ಕೊಟ್ಟ ತರಬೇಡ ಕೂಸಿಗೆ.
ಜಂಬ ಏಳಿ ಕಂಬ ಮುರ್ಕೊಂಡು ಬಂದೆ
ಮಂದಿಗೆ ಮೂಲೆಗೆ
ತಮ್ಮ ಒಗದಾರ ಮೂಲೆಗೆ. ಎಚ್ಚರಾದ ಮ್ಯಾಲ ವಿಚಾರ ಮಾಡದೆ ಬಂದೇನೆ ಎಲ್ಲಿಗೆ. ಎಚ್ಚರಾದ ಮ್ಯಾಲ ವಿಚಾರ ಮಾಡದೆ
ಬಂದೇನೆ ಎಲ್ಲಿಗೆ.
ಕೂಡಿದ ಮಂದಗ ಕೋನ ಹಿಡಿಯ ತಂದ ಕೊತ್ತ ತರಬೇಡ ಕೋಸಗ. ಕೂಡಿದ ಮಂದಗ ಕೋನ ಹಿಡಿಯ ತಂದ ಕೊತ್ತ ತರಬೇಡ ಕೋಸಗ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಹೇಳುತ್ತ
ಹೌದು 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 ಹೇಳುತ್ತ ಮಾತಾ.
ಯಾವ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ
ಹೌದು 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 ಸುಕ್ಷೇತ್ರ.
ಕೋಳೂರ್ಗಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಗಾಯನ ಸಂಘದಿಂದ ಯಾವ ಬಿಜಾಪುರ ಜಿಲ್ಲೆಯ ನೂತನ ತಿಕೋಟಿ ತಾಲೂಕಿನ
ಹೌದು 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 ಸುಕ್ಷೇತ್ರ.
ಬಿಜ್ಜರಗಿ ಗ್ರಾಮದೊಳಗ ಕೂಡಿರುವಂತ ಎಲ್ಲ ನನ್ನ ತಾಯಿ ತಂದೆ ಬಳಗಕ್ಕೂ
ಹೌದು ಹೌದು ಡೊಳ್ಳಿನ ಹಾಡ್ಕಿ ಎಲ್ಲಾ ಧರ್ಮದ ಎಲ್ಲಾ ಡೊಳ್ಳಿನ ಹಾಡ್ಕಿ ಕಲಾ ಅಭಿಮಾನಿಗಳಿಗೆ.
ಮೇಲಾಗಿ ನನ್ನ ಅಣ್ಣ ತಮ್ಮಂದಿರಿಗೂ
ಹೌದು, ಏನ್ ಹೇಳೋರದ್ರಿ ಬಯ್ಯವರ ಮಾತಾ?
ಅಕ್ಕ ತಂಗಿಯರಿಗೂ ಕೂಡ ಸರಜೋಡಿ ಈ ಮ್ಯಾಳನ ಹಾಡ್ಲಕ್ಕ ಬಂದಿರುವಂತ ಅಫ್ಜಲ್ಪುರದ ಮಾಳಿಂಗರಾಯನ ಮಠಮನಿ ಒಳಗ ವಯಸ್ಸು ಚಿಕ್ಕದಿದ್ರು ಕೀರ್ತಿ
ಹೌದು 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 ಬಹಳ ದೊಡ್ಡದೈತಿ.
ಮುಗುಲೆಟ್ಟಕ್ಕೆ ಮುಟ್ಟಿಸುವಂತ ಯಾವ ಪುಂಡಲಿಕನ ಮ್ಯಾಳಿಗೆ ಕೂಡ
ಹೌದು, ಏನ್ ಹೇಳೋರದ್ರಿ ಅವ್ರ ವ್ಯಾಳಿಗಿ?
ನಮ್ಮ ಮ್ಯಾಳಿನ ವತಿಯಿಂದ ಮೇಲಾಗಿ ಇದೇ ಗ್ರಾಮದಿಂದ ಕರ್ನಾಟಕ ಮಹಾರಾಷ್ಟ್ರ ಒಳಗ ಹಸಿರು ನಿಶಾನಿ ಹಚ್ಚಿ ಹಿರಿ ಕಲಾವಂತಾಗಿ ಬೆರೆದಿರುವಂತ ಯಾವ ಬಿಜ್ಜರಗಿ ಸ್ವಾಮಿ ಕಾಕರಿಗೆ ಕೂಡ ಮೇಲಾಗಿ ನನ್ನ ಪ್ರೀತಿಯ ಅಣ್ಣ
ಹೌದು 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 ಯಾರೀ ಅವರ? ಹೌದು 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 ಯಾರ್ಯವ ನಿಮ್ಮ ಅಣ್ಣ?
ನನ್ನ ತಂದೆ ಸ್ವರೂಪಿಯಾಗಿರುವಂತ ಇದೇ ಗ್ರಾಮದ ನನ್ನ ಎಲ್ಲಿ ಹೋದ್ರು ಬೆನ್ನೆಲುಬಾಗಿ ಕೌಲು ಕೈಲತ್ತಿರುವಂತ ಯಾವ ನನ್ನ ಶಿವ ಅಣ್ಣರಿಗೂ ಕೂಡ
ಹೌದು ಹೌದು ಹಾ, ಏನ್ ಹೇಳೋರದ್ರಿ ಅಕ್ಕೋರ?
ಇಲ್ಲಿ ಮೊದಲಿನ ಸಂದಿನ ನಮಸ್ಕಾರಗಳನ್ನು ಹೇಳಿ
ಹೌದವ ಹೌದು, ಹೇಳಿ ಹೇಳಿ.
ಕಾರ್ಯಕ್ರಮ ಬಹಳ ಮಾರ್ಮಿಕವಾಗಿ ಸಾಗಬೇಕಾಗ್ಯದ ಬೀರು.
ಹೌದು ಹೌದವ ಹೌದು, ಕಾರ್ಯಕ್ರಮ ಒಳ್ಳೆ ಅಸಲಾಗೋದಲ್ಲ ಇವತ್ತ, ಚಂದ ಆಗುವುದಾವ್.
ಏನಾಗದದ? ಚಂದ ಆಗದದ.
ಹೌದು
ಅದಕ್ಕ ಈಗ ಬಂದ ಮೊದಲಿನ ಸಂದಿಗೆ ಅದ ಬಹಳ ಕಾಲ ಕೆದರದು ಬೇಡ.
ಹೌದು
ಕೂಡ್ದಂತ ದೈವಕ್ಕ ಈ ಸಂಜೆ ಆರು ಗಂಟೆ ತನನು ಶಾಂತತೆ ಕಾಪಾಡಿದ್ರಪ್ಪ ಅಂತಂದ್ರ ಹೊತ್ತು ಮಣಿಗೆ ಆರು ಗಂಟೆಕತ್ತ ನಾನು ಕಾರ್ಯಕ್ರಮ ಬಹಳ ಮಾರ್ಮಿಕವಾಗಿ
ಹೌದು ಏ ನಡೀತಾವ್
ನಾಲ್ಕು ಗಂಟೆಕೇನು ನಾಲ್ಕು ಗಂಟೆಗೆ ಕಾರ್ಯಕ್ರಮ ಬಂದ್ ಮಾಡೋರದಾರ.
ನಾಲ್ಕು ಗಂಟೆ. ಹೌದು
ನಾಲ್ಕು ಗಂಟೆ ತನನು ನೀವ್ ಎಂಟು ಗಂಟೆ ತನ ಹಾಡಂದ್ರ ಹಾಡ್ತೇವೆ, ನೀವು ರೆಡಿ ಇದ್ರ ಅಂದ್ರ ಹತ್ತಕ್ಕೆ ಹೋತಾನ, ನೀವು ಚಿಂತೆ ಮಾಡಬೇಡ್ರಿ. ಬಾಳ ದಿನಕ್ಕೆ ಬಂದಿನ ತವ್ರ ಮನಿಗೆ, ನೀವೇನ್ ಕಾಳಜಿ ಮಾಡಬೇಡ್ರಿ.
ಹೌದು.
ಅಲ್ಲಿ ಕೂತ್ ಕೇಳೋದ್ ಬೇಡ, ನಾನೇ ಮೊದಲು ಆರಕ್ಕೆ ಅಂದಿನಿ, ಅವ್ರ ಹಿಂದ್ ಕೂತ್ ನಾಲ್ಕಕ್ಕಲ್ಲತ್ತಾರ, ನೀವೇನ್ ಚಿಂತೆ ಮಾಡಬೇಡ್ರಿ.
ಹೌದು.
ಇವತ್ತು ಬಂದಿದ್ದೇವಪ್ಪ ಅಂತಂದ್ರ ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರ,
ಏನ್ ಮಾಡ್ಬೇಕಾಗ್ಯದ? ಏನ್ ಹೇಳ್ಯಾರ ಯಾಕೋರ ಹಿರಿಯರ ಮಾತ?
ತಾಯಿ ತಂದಿ ಮಾತು ಮೀರಿದ ಮಕ್ಕಳು ಮನೆಗೆ ಮಕ್ಕಳಲ್ಲತ್ತ ಮಶನಕ.
ಹೌದು. ಹಾ, ಹೆಣ ಅಲ್ಲತ್ತ.
ಅದಕ್ಕೆ ಇವತ್ತು ದೈವಪ್ಪ ಅಂತಂದ್ರೆ ದೇವ್ರ ಇದ್ದಂಗ, ದೇವ್ರಂದ್ರ ನಮಗ್ ತಾಯಿ ತಂದಿ ಇದ್ದಂಗ.
ಹೌದು.
ನಿಮ್ಮ ಮಕ್ಕಳಾಗಿ ಇವತ್ತು ನಾವ್ ಇಲ್ಲಿ ಕಾರ್ಯಕ್ರಮ ಮಾಡಕ್ ಬಂದಿದೇವಪ್ಪ ಅಂತಂದ್ರ ತಾಯಿ ತಂದಿ ಹೇಳ್ದ ಆಜ್ಞೆ ಅಂತೆ ನಡೆಯುವುದು ಕರ್ತವ್ಯ ನಮ್ಮದಾದ.
ಹೌದು ಹೌದು
ನೀವು ಆರು ಗಂಟೆ ತನ ಅಂದ್ರ ಆರು ಗಂಟೆ ತನ, ಎಂಟು ಗಂಟೆ ತನ ಅಂದ್ರೆ ಎಂಟು ಗಂಟೆ ತನ, ನಾಲ್ಕೇ ಗಂಟೆ ತನ ಅಂದ್ರು ನಾಲ್ಕು ಗಂಟೆ ತನನು ಕಾರ್ಯಕ್ರಮ ನಿಮ್ಮ ಮನಸ್ಸಿನ ತಕ್ಕಂತೆ ಮಾಡಿ ಕೊಡೋದಾದ ತಿಳ್ಕೊಂಡು ಈಗ ಹೆಚ್ಚಿಗೆ ಮಾತಾಡ್ಲಾರ್ದೆ ಪದ ಕೇಳು.
ಹೌದು. ಹಾ, ಹೋಲಿವ ಹೋಲಿ ಪದ.
ಜಯ ನೀಡು ನಿನಗ ಜಯಕರ ಹಾಕ ನಿರತ ಎತ್ತ ನಾಲಿಗೆ ಗರ್ವ ಕೊಡಬೇಡ ಎಂದಿಗೆ. ಏ ಹುಮ್ಮ ಹುಡುಗಿ ನಾ ಹುಸಿಯ ನುಡಿಯದೆ ಬಿದ್ದೇನೆ ಪಾದಿಗೆ. ಆ ಹುಮ್ಮ ಹುಡುಗಿ ನಾ ನುಡಿಯದೆ ಬಿದ್ದೇನೆ ಪಾದಿಗೆ. ಏ ಏ ಏ ಧರ್ಮದ ದಾರ್ಯಾಗ ದರ್ಕರ ಎಲ್ಲದ ನೆಂತಿನಿ ಎದರಿಗೆ ಮರೆತ ಹೋಗಬೇಡ ಮರೆಗೆ. ಏ ಗರ್ವ ಮೊಗದು ನಾ ವರವ ಬೇಡುವೆ ನಂದೇನೆ ಚಿರವಾಗಿ. ಆ ಮೊಗದು ನಾ ವರವ ಬೇಡುವೆ ನಂದೇನೆ ಚಿರವಾಗಿ. ಶರಣರ ಮೈ ಸರಿಯಾಗಿ ತಿಳಿದಿಲ್ಲ ನಡೆದಿನಿ ಮೋಕಾಗಿ ಎತ್ತ ಎಳೆದಂಗಾಗ್ಯದ ಎಳೆಗೆ. ಸುದ್ದ ಮಾಡ ತಂದೆ ಎದ್ದ ಹೋಗಬೇಡ ಬಿದ್ದೇನೆ ಬಾವಿಗೆ. ಮಾಡ ತಂದೆ ಎದ್ದ ಬಿದ್ದೇನೆ ಪಾದಿಗೆ. ಕೋಳೂರ್ಗೆ ಊರ ಕರ್ಮಕ್ಕ ಜಾಗೆಲ್ಲ ಧರ್ಮಕ್ಕ ಹೆಸರಾಗಿ ವಾಸ ಮಾಡ್ಯಾನ ಮಗೆ. ಸಣ್ಣ ಕಾಂದಕನ ಕಾಲ ಶಿವಣ್ಣ ಬರ್ವಾರ ಶಿಸ್ತಾಗಿ. ಸಣ್ಣ ಕಾಂದಕನ ಕಾಲ ಶಿವಣ್ಣ ಬರ್ವಾರ ಶಿಸ್ತಾಗಿ. ಕೋಳೂರ್ಗೆ ಊರ ಕರ್ಮಕ್ಕ ಜಾಗೆಲ್ಲ ಧರ್ಮಕ್ಕ ಹೆಸರಾಗಿ ವಾಸ ಮಾಡ್ಯಾನ ಮಗೆ. ಸಣ್ಣ ಕಾಂದಕನ ಕಾಲ ಶಿವಣ್ಣ ಬರ್ವಾರ ಶಿಸ್ತಾಗಿ. ಸಣ್ಣ ಕಾಂದಕನ ಕಾಲ ಶಿವಣ್ಣ ಬರ್ವಾರ ಶಿಸ್ತಾಗಿ.